ಜನರ ಪ್ರಯಾಸವು ವ್ಯರ್ಥವಾಯಿತು ಪ್ರಿಯರೇ. ದೇವರನ್ನ ಮುಟ್ಟುವುದಕ್ಕೆ ಭೂಲೋಕದ ಯಾವ ನರ ಅವತಾರಿಯಾಗಿರುವ ಮನುಷ್ಯನಿಗೆ ಸಾಧ್ಯವಿಲ್ಲ. ಅದಕ್ಕಾಗಿಯೇ ದೇವಾದಿ ದೇವರೇ ಮಾನವನನ್ನ ಮುಟ್ಟಲು ದೇವಲೋಕದಿಂದ ಈ ಲೋಕಕ್ಕೆ ಬಂದರು ಪ್ರಿಯರೇ. Praise the Lord. Hallelujah. ಸೃಷ್ಟಿಕರ್ತನಾದ ದೇವರು, ಎಲ್ಲ ಲೋಕಗಳನ್ನ ಉಂಟು ಮಾಡಿದ ದೇವರು, ಸರ್ವವನ್ನ ಪರಿಪಾಲನೆ ಮಾಡುವಂತ ಯುಗ ಯುಗಗಳ ದೇವರು, ಮಹಾರಾಜರು ಆಗಿರುವಂತ ದೇವಾದಿ ದೇವರೇ ಈ ಲೋಕದ ಮಾನವರ ರಕ್ಷಣೆಗಾಗಿ ನರರೂಪ ಅವತಾರ ರೂಪದಲ್ಲಿ ಅವರು ಬಂದರು ಪ್ರಿಯರೇ. ಅಂತ ದೊಡ್ಡ ಅಧಿಕಾರವುಳ್ಳ ದೇವರು ಅಲ್ಪ ಆಯುಷ್ಕನಾಗಿರುವಂತ ನರಮನುಷ್ಯನ ರೂಪದಲ್ಲಿ ಬರೋದಂದ್ರೆ ಸಾಧ್ಯವಾದ ಮಾತಲ್ಲ. ತನ್ನನ್ನು ತಾನು ತಗ್ಗಿಸಿಕೊಂಡು ನಮ್ಮನ್ನ ತನ್ನ ರೂಪದಲ್ಲಿ ಉಂಟು ಮಾಡಿದಕ್ಕಾಗಿ ನಾನಿರುವ ಸ್ಥಾನದಲ್ಲಿ ನನ್ನ ಮಕ್ಕಳು ಇರಬೇಕೆಂಬುದಾಗಿ ದೇವಲೋಕದಿಂದ ಭೂಲೋಕಕ್ಕೆ ಇಳಿದು ಬಂದರು ಪ್ರಿಯರೇ. Praise the Lord. ಭೂಲೋಕದಲ್ಲಿ ಪ್ರಿಯವಾದವರೇ, ಮಾನವನು ಸಂತೋಷ ಪಡುವುದಕ್ಕಾಗಿ ಅನೇಕ ಮಾರ್ಗಗಳನ್ನ, ಅನೇಕ ಯೋಜನೆಗಳನ್ನ ಹಾಕಿಕೊಂಡು ಪ್ರಯಾಸ ಪಟ್ಟ. ಆದರೆ ಮಾನವನ ಸಂತೋಷ ಶಾಶ್ವತವಾಗಿ ಆಗಲಿಲ್ಲ ಪ್ರಿಯರೇ. ಅದು ಶಾಶ್ವತವಾದ ಸಂತೋಷವಾಗಿ ಉಳಿಲಿಲ್ಲ. ಅದಕ್ಕೋಸ್ಕರವಾಗಿ ಮಹಾ ಸಂತೋಷವನ್ನು ಉಂಟು ಮಾಡುವುದಕ್ಕಾಗಿ ದೇವದೂತರು ಮಧ್ಯ ಆಕಾಶದಿಂದ ಧರೆಗಿಳಿದು ಬಂದು ಪ್ರಿಯವಾದವರೇ, ಜನರಿಗೆಲ್ಲ ಮಹಾ ಸಂತೋಷ ಸಮಾಚಾರವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತಿದ್ದೇನೆ ಎಂಬುದಾಗಿ ಅವರು ಹೇಳ್ತಾ ಇದ್ದಾರೆ. ಮೇಲಿನ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ ಎಂಬುದಾಗಿ. Praise the Lord. Hallelujah. ಆ ನರಾವತಾರಿಯಾಗಿ ಎಲ್ಲಿವರೆಗೂ ಯೇಸು ಕ್ರಿಸ್ತ ಮಹಾಪ್ರಭುಗಳು ಅಂದ್ರೆ ಸೃಷ್ಟಿಕರ್ತನಾದ ದೇವರು ಈ ಲೋಕಕ್ಕೆ ಬರಲಿಲ್ವೋ ಅಲ್ಲಿವರೆಗೂ ಮನುಷ್ಯನು ಸಮಾಧಾನವಿಲ್ಲದೆ, ಸಂತೋಷವಿಲ್ಲದೆ, ನೆಮ್ಮದಿ ಇಲ್ಲದೆ ತನ್ನ ಜೀವನವನ್ನ ಕಳೀತಾ ಇರುವಾಗ ಆ ದೇವಾದಿ ದೇವರೇ ನಮ್ಮನ್ನ ಪ್ರೀತಿ ಮಾಡಿ ಆ ದೇವಲೋಕದಿಂದ ತನ್ನ ಸಾರ್ವಭೌಮ ಅಧಿಕಾರವನ್ನು ಬದಿಗಿಟ್ಟು ತನ್ನನ್ನು ತಾನು ತಗ್ಗಿಸಿಕೊಂಡು ಈ ಲೋಕಕ್ಕೆ ಬಂದರು ಪ್ರಿಯರೇ. Praise the Lord.
ಅಲ್ಲೆಲೂಯ. ದೇವರಿಗೆ ಮಹಿಮುಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಎಲ್ಲರ ಮನದೊಳಗೆ ಪ್ರವೇಶ ಮಾಡುವುದಕ್ಕಾಗಿ ಆ ದೇವಾದಿ ದೇವರು ಕುಮಾರನಾಗಿ ನಮ್ಮೊಳಗೆ ಪ್ರವೇಶ ಮಾಡಿದ್ರು ಪ್ರಿಯರೇ.
ಅಡ್ಡಾಡ್ತಾರ ನೋಡ್ರಿ.
ಮಾನವನಿಗೆ ಸಂತೋಷವಿಲ್ಲದಂತೆ ಮಾಡುವಂಥದ್ದು ಪಾಪ.
ಪಟನ.
ಆ ಪಾಪದಿಂದ ಬಿಡುಗಡೆ ಮಾಡುವುದಕ್ಕಾಗಿ ಮನುಷ್ಯನ ಮನಸ್ಸಿನೊಳಗೆ ಪ್ರವೇಶ ಮಾಡುವ, ಮನುಷ್ಯನನ್ನು ಆತಂಕಕ್ಕೂ ಅಸಮಾಧಾನಕ್ಕೂ ಅಸಂತೋಷಕ್ಕೂ ತುತ್ತು ಮಾಡುವಂತ ಆ ಪಾಪದ ಬೇರನ್ನ ತೆಗೆದು ಹಾಕುವುದಕ್ಕಾಗಿ ಸರ್ವೇಶ್ವರನಾದ ದೇವರೇ ಆ ಪಾಪಿಯಾಗಿರ್ತಕ್ಕಂಥ ಪಾಪಮಯವಾಗಿರುವಂತ ಈ ಲೋಕಕ್ಕೆ ಪವಿತ್ರನ ಕಾಲು ಈ ಲೋಕಕ್ಕೆ ತಾಕಿತು ಪ್ರಿಯರೇ. ದೇವರಿಗೆ ಮಹಿಮುಂಟಾಗಲಿ. ಆ ದೇವರು ಸರ್ವಶಕ್ತಿಯುಳ್ಳ ದೇವರು, ನಿನ್ನ ಸಮಸ್ಯೆಗಳನ್ನು ತೊಲಗಿಸುವ ದೇವರು, ನಿನ್ನ ಹೃದಯದೊಳಗೆ ಪ್ರವೇಶ ಮಾಡಿ ಶಾಶ್ವತವಾಗಿರುವ ಸಂತೋಷವನ್ನು ನೀಡಲು ಬಂದಿರುವಂತ ಮಹಾದೇವರು ಆತನೇ ಯೇಸು ಕ್ರಿಸ್ತು ಮಹಾಪ್ರಭುಗಳು. ಎಲ್ಲ ಗಟ್ಟಿಯಾಗಿ ಚಪ್ಪಾಳೆ.